Interactions regarding holistic education. ಅದರ ಸಮಗ್ರ ಶಿಕ್ಷಣ ಅಂತ ನಾವೆಲ್ಲ ಮಾತಾಡ್ತೀವಿ. ಆದರೆ ಈಗ ತಾನೇ ಮಧು ಬಂಗಾರಪ್ಪನವರು ನಮ್ಮ ಸರ್ಕಾರದಿಂದ ನಾವು ಯಾವ ರೀತಿ ಗುಣಮಟ್ಟದ ಶಿಕ್ಷಣವನ್ನು ಮತ್ತು ಎಲ್ಲರಿಗೂ ಸಮಗ್ರ ಶಿಕ್ಷಣವನ್ನು ಒದಗಿಸ್ತಾ ಇದ್ದೀವಿ ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಟ್ಟಿದ್ದಾರೆ. We are all honoured and we wish you all the best in your services, sir. ನೀವು ಇನ್ನ 3 ವರ್ಷ ಇದೆ ನಮ್ಮ ಕರ್ನಾಟಕ ಸರ್ಕಾರದ್ದು. ಇದೇ ರೀತಿ ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳನ್ನು ಮಾಡಿಬಿಟ್ಟು ನಮ್ಮ ಶಿಕ್ಷಣದ ಗುಣಮಟ್ಟವನ್ನು, ಸರ್ಕಾರಿ ಶಾಲೆಯಿಂದ ಏನು ನಾವು ಎಲ್ಲ ಮಕ್ಕಳಿಗೂ ಶಿಕ್ಷಣ ಕೊಡಬೇಕು ಅಂದ್ಕೊಂಡಿದ್ದೀವಿ, ಅದರ ಬಗ್ಗೆ ಇನ್ನೂ ಹೆಚ್ಚಿನ ಕಾರ್ಯಕ್ರಮಗಳನ್ನು ಮಾಡಿ, ನಾವೆಲ್ಲ ಜನಪ್ರತಿನಿಧಿಗಳು ಸರ್ಕಾರದ ಏನೇ ಕಾರ್ಯಕ್ರಮಗಳು ಇದ್ದರೂ ಕೂಡ ನಮ್ಮ ನಮ್ಮ ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಹಾಗೂ MP ಕಾನ್ಸ್ಟಿಟ್ಯೂಯೆನ್ಸಿನಲ್ಲಿ, MP ಲಿಮಿಟ್ಸ್ನಲ್ಲಿ we are there with you. We are there for reaching the education programs to the grassroots, our youth who are the future of our nation. So thank you for being a part of today's event as well. Now coming to education. Education ಅಂದ ತಕ್ಷಣ ಸಮಗ್ರ ಶಿಕ್ಷಣ ಅಂತ ಎಲ್ಲರ ಮನಸ್ಸಿನಲ್ಲಿ ಬರುತ್ತೆ. ಇವತ್ತಿನ ಒಂದು association, KUPMA Association for PU Science Colleges, ನಿಮ್ಮದು ಅಸೋಸಿಯೇಷನಲ್ಲಿ ಮೊದಲನೆಯದಾಗಿ ದಾವಣಗೆರೆ ಬ್ರಾಂಚ್ನ ನಾನು ಕಂಗ್ರ್ಯಾಚುಲೇಟ್ ಮಾಡಬೇಕಾಗಿದೆ. ನಾವು ಒಂದು VT presentation ಮಾಡಿದರು. ಭಾಳನೇ ಚೆನ್ನಾಗಿ ಕೋವಿಡ್ ಟೈಮ್ಸ್ನಲ್ಲಿ ಯಾವ ರೀತಿ 40,000 ಮೀಲ್ಸ್ನ ಪಬ್ಲಿಕ್ಕಿಗೆ ಪ್ರೊವೈಡ್ ಮಾಡಿದ್ದಾರೆ ಮತ್ತು ನಮ್ಮ ಸಂಕಲ್ಪ ಕಾರ್ಯಕ್ರಮದಲ್ಲೂ ಕೂಡ ಭಾಗಿಯಾಗಿದ್ದಾರೆ. ದಾವಣಗೆರೆ ಯೂನಿವರ್ಸಿಟಿ ಮತ್ತು ನಮ್ಮ IAS ಬಾಬಾ ಹಾಗೂ SSK ಟ್ರಸ್ಟಿಂದ we created an association wherein we could provide free IAS coaching to around 300 students all across Davangere. ಇದೇ ರೀತಿ ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್ನಲ್ಲಿ ನಾವು ನೋಡೋದಾದರೆ ಸಕ್ಷಮ ಕಾರ್ಯಕ್ರಮ, ಇದರಲ್ಲಿ PU science colleges, ನಮ್ಮ ದಾವಣಗೆರೆನಲ್ಲಿರುವಂತಹ PU science ಕಾಲೇಜಸ್ಸಿಗೆ ಒಂದು ಜೋರಾದ ಚಪ್ಪಾಳೆ ತಟ್ಟಿ. Request you to applaud loudly for them. I tell you the reason, because ಸರ್ಕಾರಿ ಶಾಲೆಗಳಲ್ಲಿ KCET ಮತ್ತು ನೀಟ್ ಕೋಚಿಂಗ್ನ ಮಾಡ್ತಾ ಇರಲಿಲ್ಲ, ಹೌದ್ರಾ? ಈಗ ಆ ಸಮಯದಲ್ಲಿ ಸ್ಮಾರ್ಟ್ ಬೋರ್ಡ್ಸು, ಟೀಚಿಂಗ್ ಮೆಟೀರಿಯಲ್ನ ಮಕ್ಕಳಿಗೆ ಪ್ರೊವೈಡ್ ಮಾಡಿಬಿಟ್ಟು we started with training, online training. Around 2500 students were trained and we got excellent results. ಈ ಒಂದು ಕಾರ್ಯಕ್ರಮದಿಂದ, ಕೋಚಿಂಗ್ ಪ್ರೋಗ್ರಾಮಿಂದ the outcome was around the best ranks achieved were 5016 ಅಗ್ರಿಕಲ್ಚರ್ನಲ್ಲಿ. ಆಮೇಲೆ below 10,000 ranking engineering students, around 15 students, they achieved below 10,000 ranking, and 60 students achieved below 50,000 ranking. So let us applaud for that service. ನಾನು ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ನಿಮ್ಮ ನಿಮ್ಮ ಕ್ಷೇತ್ರದಲ್ಲಿ you can associate with the government colleges, government schools and start such programs. ಅದೇ ರೀತಿ ನಾವು ಕ್ಯೂ ಸ್ಪೈಡರ್ಸ್ ಜೊತೆಗೆ ಕೌಶಲ್ಯ ಅಂತ ಒಂದು ಪ್ರೋಗ್ರಾಮ್ ಶುರು ಮಾಡಿದ್ವಿ. This was a training and placement program wherein Q Spiders ಅನ್ನೋ ಕಂಪ್ನಿ ನಮ್ಮ ದಾವಣಗೆರೆಯಲ್ಲಿರುವಂತಹ ವಿದ್ಯಾರ್ಥಿಗಳಿಗೆ ಸುಮಾರು 3 ತಿಂಗಳು ಟ್ರೈನಿಂಗ್ ಕೊಟ್ಟು, ಈ ಟ್ರೈನಿಂಗ್ ಮೂಲಕ they trained around 1200 students and 40% of them are already working in various companies now. So ಯಾಕೆ ಇದ್ರ ಬಗ್ಗೆ ನಾನು ಮಾತಾಡ್ತಿದ್ದೀನಿ ಅಂದರೆ, public private partnership, this is a new thing I feel, wherein ಸರ್ಕಾರದ ಜೊತೆಗೆ ಖಾಸಗಿ ಸಂಸ್ಥೆಗಳು ಕೂಡ ಒಡಂಬಡಿಕೆ ಮಾಡಿಕೊಂಡ್ರೆ, the ethics, the financial constraints what we have and the vision what collectively we all owe to our society, ಅದನ್ನು ನಿಜ ಮಾಡಬೇಕು ಅಂದರೆ ಈ ರೀತಿ ಮಾಡೆಲ್ಸು ವರ್ಕ್ ಆಗುತ್ತೆ. ನಾನು ಈಗ ತಾನೇ ಫ್ಯೂ ಡೆಲಿಗೇಟ್ಸ್ ಜೊತೆ ಮಾತಾಡಿದಾಗ ಒಬ್ಬರು ಭಾಳ ಸಂತೋಷದಿಂದ ಶೇರ್ ಮಾಡಿದರು, ನಾನು 3000 ಮಕ್ಕಳು ಟ್ರೈನ್ ಮಾಡ್ತಿದ್ದೀವಿ ನಮ್ಮ ಸಂಸ್ಥೆಯಲ್ಲಿ, ಎಲ್ಲ ಫೇಲ್ ಆಗಿರೋರು. ನಿಮ್ಮ ಸ್ಟೂಡೆಂಟ್ಸ್ ಯಾರು ಅಂದರೆ ಮೂರು ಬಾರಿ ನಾಲ್ಕು ಬಾರಿ ಫೇಲ್ ಆಗಿರುವಂತಹ ಸ್ಟೂಡೆಂಟ್ಸ್ನೇ ಆಯ್ಕೆ ಮಾಡಿಕೊಂಡು ಅವರನ್ನು ಅಚೀವರ್ಸ್ ಮಾಡ್ತಾ ಇದ್ದೀವಿ, ರ್ಯಾಂಕ್ ಹೋಲ್ಡರ್ಸ್ ಮಾಡ್ತಾ ಇದ್ದೀವಿ ಅಂತೀವಿ. I think he's seated right there. Let us applaud his service. So ಈ ರೀತಿ ಜೊತೆಗೆ ಮೋಹನ್ ಆಳ್ವ ಅವ್ರ ಬಗ್ಗೆ, ಆಮೇಲೆ the way they encourage sports and culture, I think ನಮ್ಮ ಭಾರತೀಯ ಸಂಸ್ಕೃತಿ ಪರಂಪರೆಯನ್ನು ಯಾವ ರೀತಿ ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳೆಸ್ತಾ ಇದ್ದಾರೆ, ಅದನ್ನು ಕೂಡ ನಾವು ಕಲಿಬೇಕಾಗಿದೆ ಇವತ್ತಿನ ದಿನ. ಶಿಕ್ಷಣ ಅಂದರೆ ಕೇವಲ ಓದು ಬರಹ ಅಲ್ಲ, ಮಾರ್ಕ್ಸ್ ಅಲ್ಲ, ಅದರ ಜೊತೆಗೆ ಲೈಫ್ ಸ್ಕಿಲ್ಸ್ ಬರುತ್ತೆ. ಜೊತೆಗೆ ನಮ್ಮ skills which will give us the right kind of jobs and skills which will empower us. So ಈ ರೀತಿಯ ಶಿಕ್ಷಣವನ್ನು ಮತ್ತು ಪ್ರತಿಯೊಂದು ಮಗುನಲ್ಲೂ ಒಂದು ಟ್ಯಾಲೆಂಟ್ ಇರುತ್ತೆ, ಪ್ರತಿಭೆ ಇರುತ್ತೆ. ಆ ರೀತಿಯ ಟ್ಯಾಲೆಂಟ್ನ ಎನ್ಕರೇಜ್ ಮಾಡಲಿಕ್ಕೆ ನಾವೇನು ಪ್ಲ್ಯಾಟ್ಫಾರ್ಮ್ ಕೊಡ್ತೀವಿ, ಅದು ನಿಜವಾದ ಶಿಕ್ಷಣ ಆಗುತ್ತೆ. ಅದನ್ನು ಇವತ್ತಿನ ದಿನ there are few institutions who are running such education models, and we need to learn and adapt them across the country, and that is when we will have a nation wherein youngsters will be skilled, educated in the right manner, and will be a responsible citizen, law abiding citizen. And ನಾವೆಲ್ಲ ಕೇಳಿದ್ದೀವಿ. ಎರಡು ಆತಂಕ ನಾನು ಹೇಳಬೇಕಾಗಿದೆ ಇವತ್ತಿನ ದಿನ. ನಮ್ಮ ನೀಟ್ ಮತ್ತು CET coaching ಏನು ನಡೀತಾ ಇದ್ದಾರೆ ಈಗ ಸರ್ಕಾರಿ ಶಾಲೆಗಳಲ್ಲಿ, ಈಗ ತಾನೇ ಮಧು ಬಂಗಾರಪ್ಪನವರು ಹೇಳಿದಾಗೆ CET ಮತ್ತು ನೀಟ್ ಕೋಚಿಂಗ್ ಶುರು ಮಾಡಿದ್ದೀವಿ ಅಂತ ಹೇಳಿದರು. ಅದೇ ರೀತಿ ಖಾಸಗಿ ಸಂಸ್ಥೆಗಳಲ್ಲಿ ಕೆಲವೊಂದ್ಸಲ I think ಸರ್ಕಾರ ಕೂಡ there are few restrictions on running coaching services in private institutions. Am I right? There are restrictions. Okay. So regarding that also, let the ministry take the right decision. And thirdly, ನಾನು ಏನು ಹೇಳಬೇಕಾಗಿದೆ ಅಂದರೆ, ಈಗ ನೀಟ್ CET coaching ಕೊಡ್ತೀವಿ.
ಕೆಲವು ಸ್ಟೇಟ್ಸ್ನಲ್ಲಿ ಐದನೇ ತರಗತಿ, ಆರನೇ ತರಗತಿನಲ್ಲೇ ನೀಟ್, CET coaching ಶುರು ಆಗ್ತಾ ಇದೆ. This is one area which we need to really think upon. ಇದ್ರ ಜೊತೆಗೆ 2ರಿಂದ 3 ವರ್ಷ, ಒಂದು ಗ್ಯಾಪ್ ಇಯರ್ ತಗೊಂಡ್ರೆ 3 ವರ್ಷ, 4 ವರ್ಷ ಆಗುತ್ತೆ. 3 ವರ್ಷ ಈ ಮಕ್ಕಳದ ಲೈಫ್ ಸ್ಟೈಲ್, ರುಟೀನ್ ಯಾವ ರೀತಿ ಇರುತ್ತೆ? I think this is one thing which we all need to think about. ಬೆಳಿಗ್ಗೆ 4 ಗಂಟೆ, 6 ಗಂಟೆ ಎದ್ದಾಡಬೇಕು, CET material ಓದಬೇಕು, ಇದ್ರ ಜೊತೆಗೆ ಎವ್ರಿ ವೀಕೆಂಡ್ ಎಕ್ಸಾಮ್ಸ್ ಇರುತ್ತೆ. ಇಷ್ಟೆಲ್ಲ ಪ್ರಯತ್ನ ಪಡ್ತಾರೆ ಕೇವಲ ನೀಟಿಗೆ, JEE entrance ಎಕ್ಸಾಮ್ನಲ್ಲಿ ಟಾಪರ್ಸ್ ಆಗಿ ಒಳ್ಳೊಳ್ಳೆ ಸಂಸ್ಥೆಗಳಲ್ಲಿ ಅವರಿಗೆ ಅಡ್ಮಿಷನ್ ಸಿಗಬೇಕು ಅಂತ. What is happening in these 2 to 3 years? This is a big question and big point which we need to really think. ಯಾಕೆ ಅಂತಲೂ ಅದನ್ನು ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ. ಈಗ 2-3 ವರ್ಷ ಇದನ್ನು ಮಾಡ್ತಾರೆ. ಅದಾದ ನಂತರ ಈ ಮಕ್ಕಳಿಗೆ ಒಂದು routine, there is somebody sitting on their head all the time. Parents ಇದ್ದಾರೆ who expect them to excel. ಅದ್ರ ಜೊತೆಗೆ ಟೀಚರ್ಸ್ ಇದ್ದಾರೆ, ಗೈಡ್ಸ್ ಇದ್ದಾರೆ. ಈ 2-3 ವರ್ಷ ಈ ಮಕ್ಕಳಲ್ಲಿ ಕೇವಲ ಸಿಕ್ಕಾಪಟ್ಟೆ ಪ್ರೆಷರ್ ಇರುತ್ತೆ. ಆಮೇಲೆ their health gets upset. They don't have any other way to understand the real challenges in life. ಕೇವಲ ಒಳ್ಳೆ ಮಾರ್ಕ್ಸ್ ತೆಗಿಬೇಕು, ಒಳ್ಳೆ ಸಂಸ್ಥೆನಲ್ಲಿ ಸೇರಬೇಕು. ಆಯಿತು, ಒಳ್ಳೆ ಸಂಸ್ಥೆನಲ್ಲಿ ಸೇರ್ತಾರೆ. ಅದಾದ ನಂತರ ಏನಾಗುತ್ತೆ? ಈಗ ನೀಟ್ ಫಾರ್ ಎಕ್ಸಾಂಪಲ್, ಮೆಡಿಕಲ್ ಎಜುಕೇಷನ್ಗೆ ಅವ್ರು MBBS ಸೇರ್ಕೊಳ್ತಾರೆ ಅಂದಮೇಲೆ ಫಸ್ಟ್ 3 to 6 months ಆ ಮಕ್ಕಳಿಗೆ they are in a place where they are lost, and I don't know by when they will find themselves. 3ರಿಂದ 6 ತಿಂಗಳು ಈ ಮಕ್ಕಳಿಗೆ ಯಾವುದೇ ಪ್ರೆಷರ್ ಇರೋದಿಲ್ಲ. ಮೆಡಿಕಲ್ ಸ್ಟಡೀಸ್ನಲ್ಲಿ ಸೆಲ್ಫ್ ಡೈರೆಕ್ಟೆಡ್ ಲರ್ನಿಂಗ್ ಅಂತ ಇರುತ್ತೆ. ಅವರಾಗಿ ಅವರೇ ಕೂತ್ಕೊಂಡು ಕಲಿಬೇಕಾಗುತ್ತೆ. ಯಾವ ಟೀಚರು ಇರೋದಿಲ್ಲ, ಯಾವುದು ಕೋರ್ಸ್ ಮೆಟೀರಿಯಲ್ ಇರೋದಿಲ್ಲ, ವೀಕ್ಲಿ ಎಕ್ಸಾಮ್ಸ್ ಇರೋದಿಲ್ಲ. ಸೊ ಈ ಸಮಯದಲ್ಲಿ ಸಾಕಷ್ಟು ಮಕ್ಕಳು ಸಿಕ್ಕಾಪಟ್ಟೆ ಪ್ರೆಷರ್ ಎಕ್ಸ್ಪೀರಿಯನ್ಸ್ ಮಾಡ್ತಾ ಇದ್ದಾರೆ, and many of them fail in their first year exams. ಅವರಿಗೆ ಯಾವ ರೀತಿ ನಾವು ಓದಬೇಕು, ಹೇಗೆ ಪ್ಲ್ಯಾನ್ ಮಾಡ್ಕೋಬೇಕು ಅಂತ ಗೈಡ್ ಮಾಡೋರು ಯಾರು ಇರೋದಿಲ್ಲ. ಸೊ ಒಂದೇ ಸಲ 2-3 ವರ್ಷ we have a team of trainees who are after the students, and once they join the higher education, there is nobody. We call them adults. 18 ವರ್ಷ ಆಗಿರುತ್ತೆ ಅಡಲ್ಟ್ಸು, ಬಟ್ ಯಾವ ಮೆಚುರಿಟಿ ಲೆವೆಲ್ ಈ ಮಕ್ಕಳಲ್ಲಿದೆ, ಹೌದಾ? ಸೊ ಈ ಟೈಮ್ನಲ್ಲಿ ಏನಾಗ್ತಾ ಇದೆ? ನಾನು ಮಾತಾಡಿರೋ ಸಾಕಷ್ಟು students who have failed, they have gone into depression.
So, as a mother, I am talking here because ಈ ಮಗುಗೆ ಮುಂದೆ ಏನು ಭವಿಷ್ಯ ಇದೆ? ಸಾಕಷ್ಟು ತಾಯಂದರು ಕೂಡ ಇದ್ರ ಬಗ್ಗೆ ಆತಂಕ ಹೇಳ್ತಾರೆ. ನನ್ನ ಮಗು ಇಷ್ಟು ಚೆನ್ನಾಗಿ ಮೆರಿಟ್ನಲ್ಲಿ ಸೀಟ್ ಸ್ಕೋರ್ ಮಾಡಿದ್ದಾನೆ, ಆದರೆ ನಮ್ಮ ಎಜುಕೇಷನ್ ಸಿಸ್ಟಮ್ ಯಾವ ರೀತಿ ಇದೆ ಅಂದರೆ, ಅವರಿಗೆ ಈ ಪ್ರೆಷರ್ನಲ್ಲಿ ಫೇಲಿಯರ್ನ ಯಾವ ರೀತಿ ಆಕ್ಸೆಪ್ಟ್ ಮಾಡಿಕೊಂಡು ಜೀವನದಲ್ಲಿ ನಾನು ಗೆಲ್ಲಬೇಕು ಅನ್ನೋದನ್ನು ನಾವು ಹೇಳ್ಕೊಡ್ಬೇಕಾಗಿದೆ. That will be real education, education which will empower you to face the challenges in life. That is true education. So there are many children who are going into depression and families who are suffering because they see their children getting into this trap. So we need to understand the challenges and the kind of pressure which these competitive exams are creating, and these challenges can only be addressed when government, institutions, parents and society together, we all come together. So that is what we need to think and ponder about. ಇದರ ಜೊತೆಗೆ ಇನ್ನು ಎಷ್ಟೋ ಸಲ ಮಕ್ಕಳಲ್ಲೂ ಕೂಡ ಪಿಯರ್ ಪ್ರೆಷರಿಂದ ಸಾಕಷ್ಟು ಖಿನ್ನತೆ, they experience that also. So ಇದೆಲ್ಲದನ್ನು ನಾವು ಚರ್ಚೆ ಮಾಡಿಕೊಂಡು ಇವತ್ತಿನ ದಿನ ಸಾಕಷ್ಟು ಒಳ್ಳೆ ಪ್ಯಾನೆಲ್ ಡಿಸ್ಕಷನ್ಸ್ ಕೂಡ ಕುಪ್ಮಾ ಟೀಮ್ನವರು ಇಟ್ಕೊಂಡಿದ್ದಾರೆ regarding even the social media. ಅದರ ಎಲ್ಲರೂ ಕೂಡ ಅದರ ದಾಸರಾಗ್ಬಿಟ್ಟಿದ್ದೀವಿ. We all have become slaves of social media. We are forgetting it has become one of the biggest addictions and threats to our society today. Knowingly, unknowingly, when we start scrolling, we don't have the time limit, when to end it, and our brain has totally, or our willpower has given away. So, even ಮಕ್ಕಳಿಗೂ ಕೂಡ ಈ ಎಜುಕೇಷನ್ ಕೊಡಬೇಕಾಗಿದೆ. ಸೋಷಿಯಲ್ ಮೀಡಿಯಾನ ಎಷ್ಟು ಮಟ್ಟಿಗೆ ಬಳಸಬೇಕು, ನಮ್ಮ ಎಜುಕೇಷನಿಗೆ ಯಾವ ರೀತಿ ಬಳಸಬೇಕು, ಎಂಟರ್ಟೈನ್ಮೆಂಟಿಗೆ ಯಾವ ರೀತಿ ಬಳಸಬೇಕು, ಇದನ್ನು ಕೂಡ ನಮ್ಮ ಎಜುಕೇಷನ್ ಕರಿಕ್ಯುಲಮ್ನಲ್ಲಿ ನಾವು ತರಬೇಕಾಗಿದೆ. ಯಾಕೆ ಅಂದರೆ we have seen suicide cases, online ಗೇಮಿಂಗಿಂದ ಆಗ್ತಾ ಇರುವಂತಹ ಡೆತ್ಸ್ ನೋಡ್ತಾ ಇದ್ದೀವಿ. ಮಕ್ಕಳಿಗೆ ಆನ್ಲೈನ್ ಗೇಮಿಂಗ್ನಲ್ಲಿ ಇನ್ವಾಲ್ವ್ ಆಗಿ ಅವ್ರ ಪಾಕೆಟ್ ಮನಿನ ಇನ್ವೆಸ್ಟ್ ಮಾಡ್ತಾ ಇದ್ದಾರೆ. ಪೇರೆಂಟ್ಸ್ ಗಮನಕ್ಕೆ ಇದು ಬರ್ತಾ ಇಲ್ಲ. ಸೊ ಇದು ಕೂಡ ಭಾಳ ಇಂಪಾರ್ಟೆಂಟ್ ಆಗಿದೆ. ಯಾಕೆ ನಾನು ಇಷ್ಟೆಲ್ಲ ಮಾತಾಡ್ತಿದ್ದೀನಿ ಅಂದರೆ, because PU science is the turning point. 16, 17, 18, ಆ ಟೆಂಡರ್ ಏಜ್ನಲ್ಲಿ ಮಕ್ಕಳಿರ್ತಾರೆ. ಆ ಒಂದು ಫೌಂಡೇಶನ್ ಇಯರ್ಸ್ನಲ್ಲಿ, ಸ್ಕೂಲಿಂಗ್ನಲ್ಲಿ ನಾವು ಎಜುಕೇಷನ್ ಜೊತೆಗೆ ರೈಟ್ ಕೈಂಡ್ ಆಫ್ ಸ್ಕಿಲ್ಲಿಂಗ್ ಕೊಟ್ಟು, right from high school PU ಸೈನ್ಸ್ನಲ್ಲಿ ನಾವು ಅವರಿಗೆ ಲೈಫ್ ಸ್ಕಿಲ್ಸ್ನ ಹೇಳ್ಕೊಟ್ರೆ, then along with the right kind of moral values, ಹೌದ್ರಾ? ನಮ್ಮ ಸಂಸ್ಕೃತಿ ಬಗ್ಗೆ ಹೇಳೋದು, ವ್ಯಾಲ್ಯೂಸ್ ಬಗ್ಗೆ ಹೇಳೋದು, ಸಾಫ್ಟ್ ಸ್ಕಿಲ್ಸ್, ಹಾರ್ಡ್ ಸ್ಕಿಲ್ಸ್, ಯಾವ ರೀತಿ ಒಂದು ನೀರು ಒಂದು ಪಾತ್ರೆ ಶೇಪ್ ತಗೊಳುತ್ತೆ, ಅದೇ ರೀತಿ ಅಷ್ಟು ಫ್ಲೂಯಿಡ್ ಟ್ರಾನ್ಸಿಷನ್ ಈ ನಮ್ಮ ಎಜುಕೇಷನ್ ಸಿಸ್ಟಮ್ನಲ್ಲಿ ಬಂದಾಗ ಮಾತ್ರ ಅಕಾಡೆಮಿಕ್ಸಿಗೆ ಎಷ್ಟು ಒತ್ತು ಕೊಡಬೇಕು, ಎಕ್ಸ್ಟ್ರಾ ಕರಿಕ್ಯುಲರ್ ಆ್ಯಕ್ಟಿವಿಟೀಸಿಗೆ, ಕೋ ಕರಿಕ್ಯುಲರ್ ಆ್ಯಕ್ಟಿವಿಟೀಸಿಗೆ, ಸೋಷಿಯಲ್ ಸರ್ವಿಸಸ್ಸಿಗೆ, ಸ್ಪೋರ್ಟ್ಸ್ ಆ್ಯಕ್ಟಿವಿಟೀಸಿಗೆ, ಇದೆಲ್ಲದಕ್ಕೂ ಒತ್ತು ಕೊಟ್ಟು ನಾವೇನು ನೀಟ್ JEEನಲ್ಲಿ, ನೀಟ್ನಲ್ಲಿ we only count the NEET marks, ಹೌದ್ರಾ? ನಮ್ಮ ಬೋರ್ಡ್ ಎಕ್ಸಾಮ್ಸ್ ಮಾರ್ಕ್ಸ್ ಕನ್ಸಿಡರ್ ಮಾಡೋದೇ ಇಲ್ಲ. I think somewhere we should represent that issue also, sir. ನೀಟ್ನಲ್ಲಿ ನಾವು ಓದ್ತಾ ಇರುವಾಗ ಇವನ್ ಬೋರ್ಡ್ ಎಕ್ಸಾಮ್ಸ್ನು ಕೂಡ ಕನ್ಸಿಡರ್ ಮಾಡ್ತಾಯಿದ್ರು ಮಾರ್ಕ್ಸ್. ಈಗ ಕೇವಲ ನೀಟ್ನಲ್ಲಿ ನಾವು ಎಷ್ಟು ಗ್ರೇಡ್ಸ್ ತಗೊಳ್ತೀವಿ, ಅದರ ಬೇಸಿಸ್ ರ್ಯಾಂಕಿಂಗ್ ಮೇಲೆ ಅಷ್ಟೇ ನಮ್ಮ ಪ್ಲೇಸ್ಮೆಂಟ್ ಡಿಸೈಡ್ ಆಗುತ್ತೆ. So somewhere the board exams marks should be considered for NEET results, and maybe we should start with a credit system wherein a child, one of the arts, it could be singing or sports, give them the options wherein even few points from that also can be added to their grading, wherein a child understands the importance of holistic education and wherein we as a society play our roles in giving the right kind of education and instilling the right kind of values in the future of our nation, the asset of our nation. And KUPMA ಸಂಸ್ಥೆ ಕೂಡ ಇಡೀ ಕರ್ನಾಟಕದಲ್ಲಿ ಪ್ರತಿಯೊಂದು ಜಿಲ್ಲೆನಲ್ಲೂ ಕೂಡ ಮೆಂಬರ್ಸ್ ಇದ್ದಾರೆ. ಸೊ ಎಲ್ಲರೂ ಕೂಡ ನಮ್ಮ ಕರ್ನಾಟಕದ ವೈವಿಧ್ಯತೆಯನ್ನು, ವೈವಿಧ್ಯ ಮನಸ್ಸನ್ನು ಇವತ್ತು ರೆಪ್ರೆಸೆಂಟ್ ಮಾಡ್ತಾ ಇದ್ದೀರಾ. ಇದೇ ರೀತಿ ಮಕ್ಕಳಲ್ಲಿರುವಂತಹ, ನಿಮ್ಮ ನಿಮ್ಮ ಸಮಾಜದಲ್ಲಿರುವಂತಹ ಚಾಲೆಂಜಸ್ನ ನೀವು ಕೂಡ ಮಕ್ಕಳಿಗೆ ಫೇಸ್ ಮಾಡಲಿಕ್ಕೆ ತಯಾರು ಮಾಡಿ, ಸರ್ಕಾರದ ಜೊತೆಗೆ ನಿಮ್ಮ ನಿಮ್ಮ ಕ್ಷೇತ್ರದಲ್ಲಿ ನೀವು ಕೈ ಜೋಡಿಸಿ ಅಂತ ಹೇಳಿ ಈ ಒಂದು ವೇದಿಕೆಯಲ್ಲಿ ನನ್ನ ಒಂದು ಮನದಾಳದ ಮಾತುಗಳನ್ನು ಮಾತಾಡಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದೀರಾ. I wish the entire KUPMA Association sets high benchmarks. ನನ್ನ ಇನ್ನೊಂದು ಕೋರಿಕೆ, ಕುಪ್ಮಾದಲ್ಲಿ ಮೆಂಬರ್ ಆಗಬೇಕು ಅಂದರೆ ದಯವಿಟ್ಟು ಫ್ಯೂ ಅರ್ಹತೆಗಳನ್ನು ನೀವು ಎನ್ಲಿಸ್ಟ್ ಮಾಡ್ಕೊಳ್ಳಿ. ನಿಮ್ಮ ಶಿಕ್ಷಣ ನೀತಿ ಈ ರೀತಿ ಇರಬೇಕು, ನೀವು ಸಮಗ್ರ ಶಿಕ್ಷಣಕ್ಕೆ ಆದ್ಯತೆ ಕೊಡಬೇಕು, because we just don't want rote learners, we want the bright students who are well equipped with all kinds of life skills ಅಂತ ಹೇಳಿ ಕುಪ್ಮಾ ಅಸೋಸಿಯೇಷನ್ಗೆ ನನ್ನ ಬೆಸ್ಟ್ ವಿಶಸ್ಸು. ನಿಮ್ಮ ಅಸೋಸಿಯೇಷನ್ ಜೊತೆಗೆ, ನಮ್ಮ ದಾವಣಗೆರೆಯಲ್ಲಿರುವಂತಹ ಕುಪ್ಮಾ ಬ್ರಾಂಚ್ ಜೊತೆಗೆ ನಾವು ಕೂಡ ಅಸೋಸಿಯೇಟ್ ಆಗಿ, as a parliamentarian, as a member of Bapuji Education Association, Doctor Shamanur Shivashankarappaji, Shri S.S. Mallikarjun, the Shamanur family is with you. We in the government also will represent your voice ಅಂತ ಹೇಳಿ ನಿಮಗೆ ಆಲ್ the best ಹೇಳಿ ನನ್ನ ಮಾತು ಮುಗಿಸ್ತೇನೆ. ಧನ್ಯವಾದಗಳು.